Hi friends, welcome to my channel. First time channel ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದ ಲೈಕ್ ಕೊಡಿ. ಇವತ್ತು ಬಂದ್ಬಿಟ್ಟು ಪ್ರಿನ್ಸ್ ಕಟ್ ಬ್ಲೌಸ್ನ ಸ್ಟಿಚಿಂಗು ವಿಡಿಯೋ ನೋಡೋಣ ಬನ್ನಿ. ಮೊದಲನೇದಾಗಿ ಸ್ಲೀವ್ಸ್ನ ಈ ರೀತಿ ಲೈನಿಂಗ್ನ ಈ ರೀತಿ ಜೋಡಿಸ್ಕೋಬೇಕು. ಮೇನ್ ಪೀಸ್ ಬಂದು ಮೊದಲಿಟ್ಕೊಂಡು ಅದ್ರ ಮೇಲೆ ಲೈನಿಂಗ್ ಇಟ್ಕೊಂಡು ಉಲ್ಟಾ ತಿರುಗಿಸ್ಕೋಬೇಕು. ಬಾರ್ಡರ್ ಸೀದಾ ಇರಬೇಕು, ಅದ್ರ ಮೇಲೆ ಲೈನಿಂಗ್ನ ಇಟ್ಕೊಂಡು ಉಲ್ಟಾ ತಿರುಗಿಸ್ಕೋಬೇಕು. ಈ ರೀತಿ ನಾನು ಸ್ಟಿಚ್ ಮಾಡ್ತಾ ಇದ್ದೀನಲ್ಲ, ಆ ರೀತಿ ಸ್ಟಿಚ್ ಮಾಡ್ಕೋಬೇಕಾಗುತ್ತೆ. ಎರಡನ್ನೂ ನಾನು ಒಟ್ಟಿಗೆ ತೋರಿಸ್ತಾ ಇದ್ದೀನಿ. ಸ್ಟಿಚ್ ಮಾಡಿಕೊಂಡು ಮತ್ತೆ ಇವಾಗ ಅದ್ರ ಮೇಲೆ ಒಂದು ಪಾಯಿಂಟ್ ಹೊಲಿಗೆ ಹಾಕೋಬೇಕು. ಯಾವುದೇ ಆದರೂ ಅಷ್ಟೇ ಈ ರೀತಿ ಒಂದು ಪಾಯಿಂಟ್ ಹೊಲಿಗೆ ಹಾಕೋದ್ರಿಂದ ಸ್ಟಿಫ್ನೆಸ್ ಬರುತ್ತೆ. ಅದಕ್ಕೋಸ್ಕರ ಇವಾಗ ಈ ರೀತಿ ಪಾಯಿಂಟ್ ಹೊಲಿಗೆ ಹಾಕೋದ್ಮೇಲೆ ಸುತ್ತ ಸ್ಟಿಚ್ ಹಾಕೋಬೇಕು. ಅದೇನಿದೆ ಬ್ಲೌಸು ಅದ್ರ ಮೇಲೆ ಸುತ್ತ ಸ್ಟಿಚ್ ಹಾಕೋಬೇಕು. ಆವಾಗ ನೀಟಾಗಿ ಫಿನಿಶಿಂಗ್ ಬರುತ್ತೆ. ಓಕೆನಾ? ಸ್ಟಿಚಿಂಗ್ ಹಾಕೊಂಡಾದ್ಮೇಲೆ ಅದು ಎಕ್ಸ್ಟ್ರಾ ಬಟ್ಟೆ ಏನು ಬರುತ್ತೆ ಅದನ್ನು ಕಟ್ ಮಾಡಿ ತೆಗೆದುಬಿಡಬೇಕು. ಅಲ್ಲಿಗೆ ಸ್ಲೀವ್ಸು ರೆಡಿ ಆಯಿತು. ಓಕೆನಾ? ಅಂದರೆ ಡಿಸೈನ್ ಗಿಸೈನ್ ಏನು ಇಲ್ಲದೆ ಇರೋದ್ರಿಂದ ಮೊದಲೇ ನಾನು ಸ್ಲೀವ್ಸ್ ರೆಡಿ ಮಾಡಿಕೊಂಡೆ. ಆಮೇಲೆ ಪ್ಯಾಚ್ ಇಲ್ಲ ಸ್ಲೀವ್ಸ್ಗೆ, ಅದಕ್ಕೋಸ್ಕರ ಮೊದಲೇ ನಾನು ಸ್ಲೀವ್ಸ್ ರೆಡಿ ಮಾಡಿ ಸೈಡ್ಗೆ ಇಡ್ತಾಯಿದ್ದೀನಿ. ಈ ರೀತಿ ಸ್ಟಿಚ್ ಮಾಡ್ಕೊಂಡಾದ್ಮೇಲೆ ಎಕ್ಸ್ಟ್ರಾ ಬಟ್ಟೆ ತೆಗೆದುಬಿಟ್ಟು ನ್ಯಾಚ್ ಹಾಕ್ಕೊಂಡು ಇವಾಗ ಸೈಡ್ಗೆ ಇಟ್ಕೊಳ್ಳೋಣ. ಓಕೆನಾ? ಈ ಸೈಡ್ಗೆ ಇಟ್ಬಿಟ್ಟು ಈಗ ಬ್ಯಾಕ್ ಪೀಸ್ ತೊಗೋಬೇಕಾಗುತ್ತೆ. ಅದೇನು ಸ್ವಲ್ಪ ಆ ಕಡೆ ಈ ಕಡೆ ಒಂಚೂರು ಒಂದೊಂದು ಪಾಯಿಂಟ್ ಹೆಚ್ಚು ಕಡಿಮೆ ಇರುತ್ತೆ ಸ್ಟಿಚ್ ಮಾಡುವಾಗ, ಅದು ನೋಡ್ಕೊಂಡು ಕಟ್ ಮಾಡಿ ತೆಗೆದುಬಿಡಿ. ಓಕೆನಾ? ಈ ರೀತಿ ಮತ್ತೆ ಇನ್ನೊಂದು ಪೀಸ್ ಇರುತ್ತಲ್ಲ, ಅದಕ್ಕೂ ಇದೇ ರೀತಿ ಸೇಮ್ ಮೊದಲು ತೋರಿಸೋದ್ನಲ್ಲ ಅದೇ ರೀತಿ ಸ್ಟಿಚ್ ಮಾಡಿ ಮತ್ತೆ ಸುತ್ತ ಸ್ಟಿಚ್ ಹಾಕಿ ಎಕ್ಸ್ಟ್ರಾ ಬಟ್ಟೆ ಬರೋದನ್ನು ತೆಗೆದುಬಿಡ್ಬೇಕು. ಓಕೆನಾ? ನೀಟಾಗಿ ಫಿನಿಶಿಂಗ್ ಬರುತ್ತೆ. ಈ ರೀತಿ ಸ್ಟಿಚಿಂಗ್ ಆದಮೇಲೆ ಇವಾಗ ಇದಾದಮೇಲೆ ಬ್ಯಾಕ್ ಪೀಸ್ ತೊಗೋಬೇಕು. ಅಂದರೆ ಹಿಂದೆ ಪೀಸು. ಹಿಂದೆ ಪೀಸ್ ತೊಗೊಂಡ್ರೆ ಹಿಂದೆ ಪೀಸ್ಗೂ ಏನು ಡಿಸೈನ್ ಹೇಳಿಲ್ಲ ಅವರು, ಮಾಮೂಲಿ ಬೋಟ್ ನೆಕ್ ಅಷ್ಟೇ ಹೇಳಿರೋದು. ಆದರೆ ಬಟನ್ ಬಂದ್ಬಿಟ್ಟು ಹಿಂದೆನೇ ಬರಬೇಕು ಅಂತ ಹೇಳಿದ್ದಾರೆ. ಅಂದರೆ ಅಳತೆ ಬ್ಲೌಸಲ್ಲಿ ಹೇಗಿದೆ ಸೇಮ್ ಹಂಗೆ ಬೇಕಂತೆ. ಇದು ರೆಡಿಮೇಡ್ ಬ್ಲೌಸ್ ಅವ್ರು ನಂಗೆ ಅಳತೆ ಕೊಟ್ಟಿರೋದು. ಹಂಗಾಗಿ ಇವಾಗ ಇದು ಸ್ಲೀವ್ಸ್ ರೆಡಿ ಆಯಿತು. ಇವಾಗ ಬ್ಯಾಕ್ ನಾನು ಹೇಳ್ದಂಗೆ ಮಾಮೂಲಿ ಅದನ್ನು ಹಾಗೆ ರೆಡಿ ಮಾಡ್ಕೋಬೇಕಾಗುತ್ತೆ ಬ್ಯಾಕ್ ಪೀಸ್ನ. ಅಂದರೆ ಇದು ಜಾಯಿಂಟ್ ಇದೆ ಲೈನಿಂಗು, ಮೇನ್ ಪೀಸ್ ಬಂದು ಓಪನ್ ಇದೆ. ನಾನು ಫ್ರಂಟಿಗೆ ಕ್ಲೋಸ್ ಆಗಿರೋ ತೊಗೊಂಡಲ್ಲ, ಇದಕ್ಕೆ ಓಪನ್ ಇರೋ ತೊಗೊಂಡಿದ್ದೀನಿ. ಏನಕ್ಕಪ್ಪ ಅಂದರೆ ಇವಾಗ ಹಿಂದೆ ಬಟನ್ ಇರೋದ್ರಿಂದ ಬ್ಯಾಕ್ ಓಪನ್ ಮಾಡಲೇಬೇಕು. ಓಕೆನಾ? ಅದಕ್ಕೋಸ್ಕರ ಈ ರೀತಿ ತೊಗೊಂಡೆ. ಇವಾಗ ಇದನ್ನು ಮಧ್ಯದಲ್ಲಿ ಕಟ್ ಮಾಡಿಕೊಂಡು ಎರಡು ಪೀಸಿಗೂ ಆ ಕಡೆ ಒಂದು ಈ ಕಡೆ ಒಂದು ಉಲ್ಟಾ ಇಟ್ಕೊಳ್ಳಿ. ನಾವೇನು ಮಾರ್ಕ್ ಮಾಡಿರ್ತೀವಲ್ಲ ಈ ರೀತಿ ಇಟ್ಕೊಂಡು ಉಲ್ಟಾ ತಿರುಗಿಸ್ಕೊಂಬಿಡಿ, ಎರಡೂ ಕನ್ಫ್ಯೂಸ್ ಆಗಲ್ಲ. ಈ ಸ್ಟಿಚ್ ಇದು ಮಾರ್ಕ್ ಮಾಡಿರೋದು ಮಧ್ಯೆ ಬರಲಿ, ಕೆಳಗಡೆ ಬ್ಲೌಸ್ ಪೀಸ್ ಬರಲಿ, ಮಾರ್ಕ್ ಮಾಡೋದು ಮಧ್ಯೆ ಬರಲಿ, ಅದ್ರ ಮೇಲೆ ಬರಲಿ, ಆ ರೀತಿ ನೋಡಿಕೊಂಡು ಸ್ಟಿಚ್ ಮಾಡ್ಕೊಳ್ಳಿ. ಇವಾಗ ಇದನ್ನು ಅಷ್ಟೇ ನೀಟಾಗಿ ಸುತ್ತ ಅದು ಹೇಗಿದೆ ಹಾಗೇ ಸ್ಟಿಚ್ ಮಾಡ್ಕೊಳ್ಳಿ. ಅವಾಗೇನಾಗುತ್ತೆ ಒಂಥರ ನೀಟಾಗಿರುತ್ತೆ. ಆಮೇಲೆ ಅದು ಬೇಕು ಅಂದರೆ ನೀವು ಪೈಪಿಂಗ್ ಇಟ್ಕೋಬೋದು, ಇಲ್ಲ ಎಮ್ಮಿಂಗ್ ಥರ ಇನ್ನೋಟ್ ಮಾಡ್ಕೋಬೋದು. ಓಕೆನಾ?
ಈ ರೀತಿ ಸ್ಟಿಚ್ ಮಾಡ್ಕೊಂಡಾದಮೇಲೆ ಮತ್ತೆ ನ್ಯಾಚ್ ಹಾಕ್ಕೊಂಡು ಉಲ್ಟಾ ತಿರುಗಿಸ್ಕೋಬೇಕಾಗುತ್ತೆ. ಎರಡು ಪೀಸನ್ನು ಅದೇ ಥರ ನೆಕ್ ಮಾತ್ರ ಸ್ಟಿಚ್ ಮಾಡಿ ಇನ್ನೋಟ್ ಮಾಡ್ಕೋತಾ ಇರೋದು. ಯಾಕೆಂದರೆ ಇದು ಬ್ಯಾಕ್ ಬಟನ್ ಹಾಕಿರೋದ್ರಿಂದ ಬ್ಯಾಕ್ ಓಪನ್ ಇಟ್ಟಿದ್ದೀನಿ. ಯಾಕೆಂದರೆ ಬ್ಯಾಕ್ ಬಟನ್ ಇರೋದ್ರಿಂದ ಆಲ್ರೆಡಿ ಓಪನ್ ಇತ್ತು ಬಟ್ಟೆ, ಅದು ನಾವು ಕಟಿಂಗ್ ಮಾಡುವಾಗಲೇ. ಹಂಗಾಗಿ ಅದನ್ನು ಏನು ಸಪ್ರೇಟಾಗಿ ಲೈನಿಂಗ್ ಮಾತ್ರ ಕಟ್ ಮಾಡ್ಕೊಂಡಿರೋದು. ಮಾಮೂಲಿ ಮೇನ್ ಪೀಸ್ ಬಂದುಬಿಟ್ಟು ಆಲ್ರೆಡಿ ಓಪನ್ನೇ ಬಂತು ಅದು. ಯಾಕೆಂದರೆ ಬೋಟ್ ನೆಕ್ ಆಗಿರೋದ್ರಿಂದ ಒಂದೊಂದು ಸಲ ಈ ಥರ ಆಗುತ್ತೆ. ಈ ಥರ ಸ್ಟಿಚ್ ಮಾಡಿ ನಾವು ಲೈನಿಂಗ್ ಮೇಲೆ ಒಂದು ಪಾಯಿಂಟ್ ಹೊಲಿಗೆ ಹಾಕಿ ಉಲ್ಟಾ ತಿರುಗಿಸ್ಕೊಂಡು ಮತ್ತೆ ಒಂದು ಸ್ಟಿಚ್ ಹಾಕಿ ಮತ್ತೆ ಸುತ್ತ ಒಂದು ಸ್ಟಿಚ್ ಹಾಕೋಬೇಕು. ಓಕೆನಾ? ಇಷ್ಟೇ ಇದು. ಬೋಟ್ ನೆಕ್ಕಲ್ಲಿ ಸ್ವಲ್ಪ ಬಟ್ಟೆಗಳು ನೋಡ್ಕೊಂಡು ಕಟ್ ಮಾಡಬೇಕಾಗುತ್ತೆ. ಯಾಕೆಂದರೆ ಬ್ಯಾಕ್ ಬಟನ್ ಇರುತ್ತೋ ಮುಂದೆ ಬಟನ್ ಇರುತ್ತೋ ನೋಡಿಕೊಂಡು ಮಾಡಬೇಕಾಗುತ್ತೆ. ಯಾಕೆಂದರೆ ಇದು ಬೋಟ್ ನೆಕ್ ಆಗಿರೋದ್ರಿಂದ ನಮಗೆ ನೆಕ್ಕು ಜಾಸ್ತಿ ತೊಗೊಳೋದ್ರಿಂದ ನೆಕ್ಕು ಮತ್ತು ಶೋಲ್ಡರು, ಹಂಗಾಗಿ ಸ್ವಲ್ಪ ಆ ಕಡೆ ಈ ಕಡೆ ಆಗೋ ಚಾನ್ಸ್ ಇರುತ್ತೆ. ಮಾಮೂಲಿ ನೆಕ್ಕಾದರೆ ಏನೂ ಇಲ್ಲ. ಈ ಥರ ಇದ್ದಾಗ ಸ್ವಲ್ಪ ಅದು ಹೇಳ್ದಂಗೆ ಫ್ರಂಟಲ್ಲಿ ಉಕ್ಸ್ ಬಂದರೆ ಒಂಥರ ಕಟಿಂಗ್ ಇರುತ್ತೆ, ಬ್ಯಾಕ್ ಇದ್ದರೆ ನೋಡಿ ಆ ಥರ ನೋಡಿಕೊಂಡು ಕಟ್ ಮಾಡ್ಕೋಬೇಕು. ಅದು ಕಟ್ಟಿಂಗಲ್ಲೇ ನೋಡ್ಕೋಬೇಕಾಗುತ್ತೆ. ನಾನು ಹಂಗೇನೆ ಇವತ್ತು ಲೈನಿಂಗ್ ಬಟ್ಟೆ ಒಂದು ಸ್ವಲ್ಪ ಜಾಯಿಂಟಿಂಗ್ ಮಾಡಿದ್ದೀನಿ. ಯಾಕೆಂದರೆ ಮುಂದೆ ಓಪನ್ ಬರೋದಿಲ್ಲ, ಇದು ಮುಂದೆ ಓಪನ್ ಇರಲ್ಲ, ಹಿಂದೆ ಓಪನ್ ಬರುತ್ತೆ. ಹಂಗಾಗಿ ಮುಂದೆ ಅದು ಓಪನ್ ಇಟ್ಬಿಟ್ಟಿದ್ದೆ, ಅದಕ್ಕೋಸ್ಕರ ಅದನ್ನ ಜಾಯಿಂಟ್ ಮಾಡಿ ಲೈನಿಂಗ್ನ ಸ್ಟಿಚ್ ಮಾಡಿಕೊಂಡು ಸ್ಟಿಚ್ ಮಾಡಿರೋದು. ಓಕೆನಾ? ಇದು ಹಿಂದೆ ಪೀಸು, ಹಿಂದೆ ಓಪನ್ ಇರೋದ್ರಿಂದ ಇವಾಗ ಹಿಂದೆಗೆ ಮಾಮೂಲಿ ಎರಡು ಪೀಸು ಆಲ್ರೆಡಿ ಮಾಮೂಲಿ ಮೇನ್ ಪೀಸ್ ಎರಡು ಪೀಸ್ ಇತ್ತು, ನಾನು ಲೈನಿಂಗ್ನ ಕಟ್ ಮಾಡಿಕೊಂಡೆ. ಓಕೆನಾ? ಹಾಗೆ ಅದೊಂಚೂರು ಆ ಕಡೆ ಈ ಕಡೆ ಆಗುತ್ತೆ, ನೋಡ್ಕೋಬೇಕಾಗುತ್ತೆ. ಅದು ಕಟಿಂಗ್ ಮಾಡುವಾಗಲೇ ಗೊತ್ತಾಗೋದು, ಅಲ್ಲಿವರೆಗೂ ಗೊತ್ತಾಗಲ್ಲ. ನೋಡಿ ಇವಾಗ ಮತ್ತೆ ಇದನ್ನು ಈ ಥರ ಸುತ್ತ ಸ್ಟಿಚ್ ಹಾಕ್ಕೊಂಡು ಅದು ಎಕ್ಸ್ಟ್ರಾ ಬಟ್ಟೆ ಏನು ಬರುತ್ತೋ ಅದನ್ನೆಲ್ಲ ಕಟ್ ಮಾಡ್ಕೊಂಬಿಡ್ಬೇಕು. ನಾವು ಯಾವುದೇ ಆದ್ರೂ ಒಂದು ಸ್ವಲ್ಪ ಜಾಸ್ತಿನೇ ಬಿಟ್ಟಿರ್ತೀವಿ ಬಟ್ಟೆ. ಯಾಕೆಂದರೆ ಸ್ಟಿಚಿಂಗ್ ಮಾಡುವಾಗ ಒಂದು ಸ್ವಲ್ಪ ನಾವು ಸ್ಟಿಚಿಂಗಲ್ಲಿ ಒಂಚೂರು ಆ ಕಡೆ ಈ ಕಡೆ ಆದ್ರೂ ಒಂದು ಕಡೆ ಬಟ್ಟೆ ಸಾಕಾಗ್ದಿದ್ದಂಗೆ ಆಗ್ಬಿಡುತ್ತೆ. ಅದಕ್ಕೋಸ್ಕರನೇ ಸ್ವಲ್ಪ ಜಾಸ್ತಿ ಬಿಟ್ಟಿರ್ತೀವಿ ಬಟ್ಟೆನ. ಸ್ಟಿಚಿಂಗ್ ಆದಮೇಲೆ ಕಟ್ ಮಾಡಿಕೊಂಡು ನಾವು ಬೇರೆದಕ್ಕೆ ಯೂಸ್ ಮಾಡ್ಕೋಬೋದು. ಇದಕ್ಕೇನು ಬೆಲ್ಟ್ ಗಿಲ್ಟ್ ಏನೂ ಬರೋಲ್ಲ. ಹಂಗಾಗಿ ಒಂದು ಸ್ವಲ್ಪ ಬಟ್ಟೆ ಕಡಿಮೆ, ಲೈನಿಂಗ್ ಆಗಲಿ ಮೇನ್ ಪೀಸ್ ಆಗಲಿ. ಓಕೆನಾ? ಇವಾಗ ಬೆಲ್ಟು ಎಲ್ಲ ಆದರೆ ಅದಕ್ಕೊಂದು ಸ್ವಲ್ಪ ಬಟ್ಟೆ ಜಾಸ್ತಿ ಬೇಕಾಗುತ್ತೆ. ಇದಕ್ಕೆ ಬೆಲ್ಟ್ ಇಲ್ಲದೆ ಇರೋದ್ರಿಂದ ಮಾಮೂಲಿ ಕೆಳಗಡೆ ಪೀಸ್ ಕೊಟ್ಟು ಅಟ್ಯಾಚ್ ಮಾಡ್ಕೊಳ್ಳೋದು ಅಷ್ಟೇ, ಇನ್ನೇನಿಲ್ಲ. ಎಕ್ಸ್ಟ್ರಾ ಲೈನಿಂಗ್ ಬಟ್ಟೆ ತೊಗೊಂಡು ಅದಕ್ಕೆ ನಾನು ಕೆಳಗಡೆ ಇವಾಗ ಅಟ್ಯಾಚ್ ಮಾಡ್ಕೊತಾ ಇದ್ದೀನಿ. ಎಮ್ಮಿಂಗ್ ಪಟ್ಟಿ ಅಂತಲೇ ಹೇಳ್ಬೋದು. ಎಮ್ಮಿಂಗ್ ಏನು ಮಾಡಲ್ಲ, ಎಮ್ಮಿಂಗ್ ಪಟ್ಟಿ ಕೊಟ್ಕೊಂಡು ಸ್ಟಿಚ್ ಮಾಡ್ಕೊಳ್ಳೋದು. ಇಲ್ಲ ಎಮ್ಮಿಂಗ್ ಮಾಡ್ಕೋತೀನಿ ಅಂದರೆ ಎಮ್ಮಿಂಗ್ ಮಾಡ್ಕೋಬೋದು, ತೊಂದರೆ ಏನಿಲ್ಲ. ಈ ರೀತಿ ಸ್ಟಿಚ್ ಮಾಡಿ ಮತ್ತು ಅದ್ರ ಮೇಲೆ ಒಂದು ಪಾಯಿಂಟ್ ಹೊಲಿಗೆ ಹಾಕ್ಕೊಂಡು ಲೈನಿಂಗ್ ಮೇಲೆ ಮತ್ತು ಅದನ್ನು ಫೋಲ್ಡ್ ಮಾಡಿ ನಿಮ್ಗೆ ಎಷ್ಟು ಬೇಕಷ್ಟು ಏನು ಮಾರ್ಜಿನ್ ಇರುತ್ತಲ್ಲ, ನಾಚ್ ಹಾಕಿರ್ತೀವಲ್ಲ ಅಷ್ಟಕ್ಕೆ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊಳ್ಳೋದು. ಸ್ಟಿಚ್ ಮಾಡಲ್ಲ ಅಂದರೆ ನೀವು ಬೇಕು ಅಂದರೆ ಎಮ್ಮಿಂಗ್ ಮಾಡ್ಕೋಬೋದು. ಓಕೆನಾ? ಅಷ್ಟೇ ಇದು. ಎಮ್ಮಿಂಗ್ ಆದರೂ ಮಾಡ್ಕೋಬೋದು, ಇಲ್ಲ ಸ್ಟಿಚಿಂಗ್. ನಾನು ಸ್ಟಿಚಿಂಗೇ ಮಾಡಿದೆ, ಅದೇ ಕಲರ್ ದಾರ ಇತ್ತಲ್ಲ ಅಂದ್ಬಿಟ್ಟು. ಅಂದರೆ ಒಬ್ಬೊಬ್ಬರು ಎಮ್ಮಿಂಗೇ ಬೇಕು ಅಂತ ಕೇಳ್ತಾರೆ, ಅವ್ರಿಗೆ ಎಮ್ಮಿಂಗ್ ಮಾಡ್ಕೊಡ್ತೀವಿ. ಒಬ್ಬರು ಅಡ್ಜಸ್ಟ್ ಮಾಡ್ಕೋತಾರೆ, ಅಂದರೆ ಸ್ಟಿಚಿಂಗು ಸ್ಟಿಫಾಗಿರುತ್ತೆ ಅನ್ನೋರು ಇರ್ತಾರೆ. ಹಂಗಾಗಿ ಯಾರಿಗೆ ಯಾವ ಥರ ಬೇಕು ಅಂತ ಗೊತ್ತಿರೋದ್ರಿಂದ ಆ ಥರನೇ ರೆಡಿ ಮಾಡ್ಕೊಡ್ತೀವಿ. ಇಲ್ಲ ಬ್ಲೌಸಲ್ಲಿ ಹೇಗಿರುತ್ತೆ ಆ ರೀತಿ ಹಂಗೆ.
ರೆಡಿ ಮಾಡಿಕೊಡ್ಬೇಕಾಗುತ್ತೆ. ಅವ್ರು ಬಾಯ್ಬಿಟ್ಟೆ ಹೇಳ್ತಾರೆ ನಮಗೆ ಎಮ್ಮಿಂಗ್ ಬೇಡ, ಸ್ಟಿಚಿಂಗ್ ಬೇಡ, ಆ ಥರ ಒಬ್ಬೊಬ್ರಿಗೆ ಒಂದೊಂದು ಥರ ಇರುತ್ತೆ. ಅದನ್ನ ನಾವು ಕಸ್ಟಮರ್ನ ಒಂದು ಸಲ ಹೊಲ್ಸ್ಕೊಂಡು ಹೋದಾಗ ನೋಡಿರ್ತೀವಲ್ಲ, ಹಂಗಾಗಿ ಅದ್ರ ಮೇಲೆ ಸ್ಟಿಚಿಂಗ್ ಮಾಡ್ಕೋಬೋದು. ಓಕೆನಾ? ಇವಾಗ ಈ ರೀತಿ ಸ್ಟಿಚ್ ಮಾಡಿ ನೀಟಾಗಿ ಫಿನಿಶಿಂಗ್ ಬರುತ್ತೆ. ನೀವು ಎಮ್ಮಿಂಗ್ ಬೇಕಂದರೆ ಎಮ್ಮಿಂಗು ಮಾಡ್ಕೋಬೋದು. ಓಕೆನಾ? ದೊಡ್ಡ ಹೊಲ್ಗೆ ಹಾಕೊಂಬಿಡಿ ಎಮ್ಮಿಂಗ್ ಮಾಡೋಂಗಿದ್ರೆ. ಆವಾಗ ಅಲ್ಲಿ ಎಮ್ಮಿಂಗ್ ಮಾಡಿಕೊಂಡ್ರೆ ದೊಡ್ಡ ಹೊಲ್ಗೆ ಸ್ಟಿಚ್ ತೆಗೆದ್ಬಿಟ್ರೆ ಆಯಿತು. ಓಕೆನಾ? ಈ ರೀತಿ ಆಯಿತು. ಇವಾಗ ಡಾಟು ಹಿಡ್ಕೊಂಬಿಡ್ಬೇಕು. ಇದಕ್ಕೆ ಡಾಟ್ ಹಿಡಿದ್ಬಿಟ್ಟು ಆಮೇಲೆ ಅಟ್ಯಾಚ್ ಮಾಡ್ಕೋಬೇಕಾಗುತ್ತೆ. ಇದು ಸ್ಟಿಚಿಂಗ್ ಆದಮೇಲೆ ಡಾಟ್ ಹಿಡಿಬೇಕು. ನಾವು ಕೆಳಗಡೆ ಪಟ್ಟಿ ಅಟ್ಯಾಚ್ ಮಾಡ್ಕೊಂಡಾದಮೇಲೆ ಡಾಟ್ ಹಿಡ್ಕೊಂಬಿಟ್ರೆ ರೆಡಿ ಆಗುತ್ತೆ. ಈಗ ಉಕ್ಸ್ ಪಟ್ಟಿ ಐ ಪಟ್ಟಿ ಕೊಡಬೇಕಾಗುತ್ತೆ. ಉಕ್ಸ್ ಪಟ್ಟಿ ಐ ಪಟ್ಟಿ ಇದು ಸ್ವಲ್ಪ ಲೆಂತ್ ಇರೋದ್ರಿಂದ ನೋಡಿಕೊಂಡು ಜಾಯಿಂಟ್ ಮಾಡ್ಕೊತಾ ಇದ್ದೀನಿ. ಬಟ್ಟೆ ಸಾಕಾಗಿಲ್ಲ, ಉದ್ದ ಇರಲಿಲ್ಲ, ಅದಕ್ಕೆ ಜಾಯಿಂಟ್ ಮಾಡಿ ಅಟ್ಯಾಚ್ ಮಾಡಿಕೊಂಡು ಸ್ಟಿಚ್ ಮಾಡಬೇಕಾಗುತ್ತೆ. ಯಾಕೆಂದರೆ ಇದು ಬೋಟ್ ನೆಕ್ ಆಮೇಲೆ ಹಿಂದೆ ಏನು ಡಿಸೈನು ಇಲ್ಲ ಏನಿಲ್ಲ, ಮಾಮೂಲಿ ಫುಲ್ಲು ಪ್ಲೇನೇ ಹೊಲ್ಸ್ಕೊತಾ ಇರೋದ್ರಿಂದ ನೀಟಾಗಿ ಅದೆಷ್ಟು ಲೆಂತ್ ಇದೆ ಅಷ್ಟು ಡಬಲ್ ಪಟ್ಟಿ ಸಿಂಗಲ್ ಪಟ್ಟಿ ತೊಗೋಬೇಕಾಗುತ್ತೆ. ಡಬಲ್ ಪಟ್ಟಿ ಬಂದ್ಬಿಟ್ಟು 2.5 ಇಂಚ್ ತಗೊಳ್ಳಿ, 2.5 ಇಂಚ್ ತೊಗೊಳ್ಳಿ. ಇದು ಡಬಲ್ ಪಟ್ಟಿ 5 ಇಂಚು, ಸಿಂಗಲ್ ಪಟ್ಟಿ 2.5 ಇಂಚ್ ತೊಗೊಂಡ್ರೆ ಸಾಕು. ಅದು ಫೋಲ್ಡ್ ಮಾಡಿದಾಗ ನಮಗೆ 1.5 1.25 ಇಂಚು ಬರುತ್ತೆ, ಇದು 2.5 ಇಂಚು ಬರುತ್ತೆ. ಓಕೆನಾ? ಆವಾಗ ಸಿಂಗಲ್ ಪಟ್ಟಿ ನಮ್ಗೆ 1 ಇಂಚ್ ಬಂದರೆ ಸಾಕು ಸಿಂಗಲ್ಲು. ಡಬಲ್ ಪಟ್ಟಿನೂ ಅಷ್ಟೇ 1.5 ಇಂಚ್ ಬಂದರೆ ಸಾಕು. ಓಕೆನಾ? ಅದು ನಾನು ಹೇಳ್ದಂಗೆ 5 ಇಂಚು ಇಲ್ಲ 2.5 ಇಂಚು ತೊಗೊಳ್ಳಿ. ಸಿಂಗಲ್ ಪಟ್ಟಿ ಬಂದು 2.5 ಇಂಚು, ಡಬಲ್ ಪಟ್ಟಿ ಬಂದು 5 ಇಂಚು ತೊಗೊಳ್ಳಿ. ಓಕೆನಾ? ನಾನಿಲ್ಲಿ ತೋರಿಸ್ದಾಗೆ ಡಬಲ್ ಪಟ್ಟಿನ ಫುಲ್ ಫೋಲ್ಡ್ ಮಾಡ್ಕೊಂಬಿಡಿ, ಸಿಂಗಲ್ ಪಟ್ಟಿನೂ ಫೋಲ್ಡ್ ಮಾಡ್ಕೊಳ್ಳಿ. ಡಬಲ್ ಪಟ್ಟಿನ ಸ್ಟಿಚ್ ಮಾಡಿ ಫೋಲ್ಡ್ ಮಾಡಬೇಕಾಗುತ್ತೆ. ಇದು ಒಳಗಡೆ ಫೋಲ್ಡ್ ಮಾಡಿಬಿಡ್ತೀವಿ. ಉಕ್ಸ್ ಪಟ್ಟಿ ಬಂದ್ಬಿಟ್ಟು ಅದು ಒಳಗಡೆ ಫೋಲ್ಡಿಂಗ್ ಆಗಿಬಿಡುತ್ತೆ. ಈ ಥರ ಆಯಿತು ನೋಡಿ. ನಾನು ಆಗಲೇ ಹೇಳ್ದಂಗೆ ರೆಡಿ ನಮಗೆ 1.5 ಇಂಚು 2.5 ಇಂಚು ಬರಬೇಕು. ಓಕೆನಾ? ಇವಾಗ ನೋಡಿಕೊಂಡು ಯಾವ ಕಡೆ ಬೇಕು ಅಂತ ನೋಡಿ. ಫಸ್ಟು ಬ್ಲೌಸ್ ಪೀಸ್ ಇಟ್ಕೊಳ್ಳಿ, ಅದ್ರ ಮೇಲೆ ಸಿಂಗಲ್ ಪಟ್ಟಿ ಇಟ್ಕೊಂಡು ಇವಾಗ ಈ ಥರ ಸ್ಟಿಚ್ ಮಾಡ್ಕೊಳ್ಳಿ. ಅದನ್ನು ನೀಟಾಗಿ ಸ್ಟಿಚ್ ಮಾಡಿಕೊಂಡ್ರೆ ಆಯಿತು. ಈ ರೀತಿ ಸ್ಟಿಚ್ ಮಾಡ್ಕೋಬೇಕು ಸಿಂಗಲ್ ಪಟ್ಟಿನ. ಈ ಥರ ಬ್ಲೌಸ್ ಪೀಸ್ ಮೇಲೆ ಇಟ್ಟು ಸ್ಟಿಚ್ ಮಾಡಿ. ಇವಾಗ ಅದ್ರ ಮೇಲೆ ಒಂದು ಪಾಯಿಂಟ್ ಹೊಲಿಗೆ ಹಾಕ್ಕೊಳ್ಳಿ. ಆ ಲೈನಿಂಗ್ ಮೇಲೆ ಪಟ್ಟಿ ಮೇಲೆ ಸ್ಟಿಚಿಂಗ್ ಹಾಕ್ಕೊಂಡು ಇವಾಗ ಮೇಲ್ಗಡೆ ಕೆಳಗಡೆ ಆಲ್ರೆಡಿ ಇನ್ನೌಟ್ ಮಾಡಿಬಿಟ್ಟು ಕೆಳಗಡೆ ಸ್ಟಿಚ್ ಮಾಡಿಬಿಟ್ಟಿರ್ತೀವಲ್ಲ, ಕೆಳಗಡೆನೂ ಫೋಲ್ಡ್ ಮಾಡ್ಕೊಳ್ಳಿ, ಮೇಲೇನು ಫೋಲ್ಡ್ ಮಾಡ್ಕೋಬೇಕು. ಈ ರೀತಿ ಫೋಲ್ಡ್ ಮಾಡ್ಕೊಂಡು ಸ್ಟಿಚ್ ಮಾಡಿದ್ರೆ ನಮಗೆ ಸಿಂಗಲ್ ಪಟ್ಟಿ ಅಂದರೆ ಉಕ್ಸ್ ಪಟ್ಟಿ ರೆಡಿ ಆಗುತ್ತೆ. ಓಕೆನಾ? ಅಷ್ಟೇ ಇದು. ಈ ರೀತಿ ಉಕ್ಸ್ ಪಟ್ಟಿನ ರೆಡಿ ಮಾಡ್ಕೋಬೇಕು. ನಾನು ಆಲ್ರೆಡಿ ಇದ್ರ ಬಗ್ಗೆ ವೀಡಿಯೋಗಳು ಹಾಕಿದ್ದೀನಿ. ಪ್ಲೇನ್ ಬ್ಲೌಸು ಯಾವ ರೀತಿ ಸ್ಟಿಚ್ ಮಾಡೋದು ಅಂತೆಲ್ಲ ಬೇಕು ಅಂದರೆ ಚೆಕ್ ಮಾಡಿ. ಫುಲ್ ವೀಡಿಯೋ ನೋಡಿ. ನೀವು ಅರ್ಧಂಬರ್ಧ ವೀಡಿಯೋ ನೋಡಿದ್ರೆ ಏನೂ ಗೊತ್ತಾಗಲ್ಲ. ನನಗೆ ಮಧ್ಯ ಮಧ್ಯದಲ್ಲಿ ಕಮೆಂಟ್ ಹಾಕ್ತಾ ಇರ್ತೀರ, ನೀವು ಮೆಜರ್ಮೆಂಟ್ ಹಾಕಿಲ್ಲ ಹಂಗೆ ಅಂತ ನಾನೆಲ್ಲ ಹಾಕಿರ್ತೀನಿ. ನೀವು ಅದನ್ನು ಒಂದು ಸಲ ಚೆಕ್ ಮಾಡಿ. ಅಂದರೆ ಸ್ಟಾರ್ಟಿಂಗಿಂದ ವೀಡಿಯೋ ನೋಡಿದ್ರೆ ಸಿಗುತ್ತೆ ನಿಮಗೆ. ನೀವು ಮಧ್ಯ ಮಧ್ಯೆ ಸ್ಕಿಪ್ ಮಾಡಿ ಇಲ್ಲ ಲಾಸ್ಟಲ್ಲಿ ನೋಡಿದ್ರೆ ಅದು ನಿಮ್ಗೆ ಸಿಗಲ್ಲ. ನಾನು ಆಲ್ರೆಡಿ ಒಂದಿಬ್ಬರು ಇಬ್ಬರು ವ್ಯೂವರ್ಸ್ ಕಮೆಂಟ್ ಹಾಕಿದ್ರು, ಸರಿಯಾಗಿ ಕಮೆಂಟ್ ಇದರಲ್ಲಿ ಮೆಜರ್ಮೆಂಟ್ ಹಾಕಿ ಹಾಕಿ ಅಂತ. ಹಂಗಾಗಿ ನಾನು ಎಲ್ಲ ಡೀಟೇಲಾಗಿ ಹೇಳ್ತಾನೆ ಇರ್ತೀನಿ. ಒತ್ತಿ ಒತ್ತಿ 2 ಸಲ 3 ಸಲ ಹೇಳ್ತೀನಿ, ಇಷ್ಟಿಷ್ಟು ಇಂಚ್ ತೊಗೋಬೇಕು ಅಂತ. ಬ್ಯಾಗ್ಗಳು ಪರ್ಸ್ಗಳು ಹೊಲಿಯೋದು ಇದು ಯಾವುದೇ ಆದರೂ ಅಷ್ಟೇ. ಆದರೆ ಫುಲ್ಲು ವೀಡಿಯೋ ನೋಡಿದ್ರೇ ನಿಮ್ಗೆ ಗೊತ್ತಾಗೋದು. ನೀವು ಮಧ್ಯ ಮಧ್ಯೆ ನೋಡಿದ್ರೆ ನಾನು ಹೇಳಿರ್ತೀನಿ, ನೀವು ನೋಡಿದ್ರೆ ಕಮೆಂಟ್ ಹಾಕಿರ್ತೀರ, ನನಗೇನು ಹೇಳಿದ್ದೀನಲ್ಲ ಅಂತ ಅಂದ್ಕೊಂಡು ಹಂಗೂ 2-3 ವೀಡಿಯೋದಲ್ಲಿ ಮತ್ತೆ ಮತ್ತೆ 2-2 ಸಲ 3-3 ಸಲ ಹೇಳಿದ್ದೀನಿ, ಇಷ್ಟಿಷ್ಟು ಮೆಜರ್ಮೆಂಟ್ ತೊಗೋಬೇಕು, ಇಷ್ಟಿಷ್ಟು ತೊಗೋಬೇಕು ಅಂತ. ಅದಕ್ಕೆ ವೀಡಿಯೋನ ಸ್ಕಿಪ್ ಮಾಡ್ದೇ ನೋಡಿ, ಅವಾಗ ನಿಮಗೆ ಅರ್ಥ ಆಗುತ್ತೆ. ಓಕೆನಾ? ಇವಾಗ ಇದು ಐ ಬಂದ್ಬಿಟ್ಟು ಅದರಲ್ಲೇ ರೆಡಿ ಮಾಡ್ತಾಯಿದ್ದೀನಿ. ಒಂದೊಂದು ನೀವು ಕೈಯಲ್ಲಿ ಮಾಡ್ಕೋಬೋದು, ಇಲ್ಲ ಈ ಮಿಷಿನಲ್ಲಾದರೆ ಈ ಥರ ನಾನು ಇಲ್ಲಿ ವಿ ಶೇಪಲ್ಲಿ ಮಾಡ್ತಾಯಿದ್ದೀನಲ್ಲ ಆ ಥರ ರೆಡಿ ಮಾಡ್ಕೋಬೇಕಾಗುತ್ತೆ. ಈ ಥರನೂ ಕೆಲವರು ಹಳ್ಳಿ ಕಡೆಯೆಲ್ಲ ಜಾಸ್ತಿ ಇದನ್ನೇ ಇಷ್ಟಪಡ್ತಾರೆ, ದಾರ ಎಲ್ಲ ಇಷ್ಟನೇ ಪಡಲ್ಲ, ಮಿಷಿನಲ್ಲೇ ಮಾಡಿಕೊಡಿ ಅಂತಾರೆ. ಅದೇನೋ ದಾರ ಕಿತ್ತೋದ್ರೆ ಮತ್ತೆ ಹಾಕೊಳ್ಳೋಕೆ ಹಿಂಸೆ ಅಂದ್ಬಿಟ್ಟು ಈ ಥರದ್ದೇ ಜಾಸ್ತಿ ಲೈಕ್ ಮಾಡ್ತಾರೆ. ಆದರೆ ಸಿಟಿಗಳ ಕಡೆ ಇದು ಇಷ್ಟಪಡಲ್ಲ, ದಾರನೇ ಹಾಕೊಡಿ ಅಂತ ಕೇಳ್ತಾರೆ. ಓಕೆನಾ? ಈ ರೀತಿ ನಿಮ್ಗೆ ಎಷ್ಟು ಇದು ಬೇಕು, ಉಕ್ಸ್ ಹಾಕೋಬೇಕು ಅಂತಿರ್ತೀರ ಅಷ್ಟಕ್ಕೆ ಅದನ್ನ ಮಾರ್ಕ್ ಮಾಡಿಕೊಂಡು ಈ ಥರ ವಿ ಶೇಪಲ್ಲಿ ಓಪನ್ ಇಟ್ಕೋಬೇಕು. ಅದನ್ನ ಅಲ್ಲಿ ಐ ಮಾಡೋ ಅವಶ್ಯಕತೆ ಇರಲ್ಲ, ಅದಕ್ಕೆ ಉಕ್ಸ್ ಹಾಕ್ಕೊಂಡ್ರೆ ಸಾಕಾಗುತ್ತೆ. ನೋಡಿ ಈ ರೀತಿ ಬಂತು. ಓಕೆನಾ? ಇದು ಬ್ಯಾಕ್ ಪೀಸ್ ರೆಡಿ ಆಯಿತು. ಈಗ ಫ್ರಂಟ್ ಪೀಸ್ ರೆಡಿ ಮಾಡ್ಕೊಳ್ಳೋಣ. ಫ್ರಂಟ್ ಪೀಸ್ ಬಂದುಬಿಟ್ಟು ಮಾಮೂಲಿ ಇದು ಪ್ರಿನ್ಸ್ ಕಟ್ ಬ್ಲೌಸ್ ಆಗಿರೋದ್ರಿಂದ ಇದು ಜಾಯಿಂಟ್ ಮಾಡ್ಕೋತಾ ಇದ್ದೀನಿ. ನಾನು ಆಗಲೇ ಹೇಳ್ದಾಗೆ ಇದು ಓಪನ್ ಬರಬಾರ್ದು, ಆದರೆ ನಾನು ಕಟ್ಟಿಂಗಲ್ಲಿ ನೋಡಲಿಲ್ಲ. ಇವಾಗ ಅದನ್ನು ಜಾಯಿಂಟ್ ಮಾಡಿಕೊಂಡೆ, ಒಂಚೂರು ಒಂದೇ ಒಂದು ಪಾಯಿಂಟ್ ಲೆವೆಲಲ್ಲಿ ಇಟ್ಕೊಂಡು ಜಾಯಿಂಟ್ ಮಾಡ್ಕೊಂಬಿಟ್ಟು ಇವಾಗ ಈ ರೀತಿ ಮಾಮೂಲಿ ಇಟ್ಕೊಂಡು ಇನ್ಔಟ್ ಮಾಡ್ಕೋಬೇಕು. ನಾವೇನು ಅದನ್ನು ಇನ್ಔಟ್ ಮಾಡೋದಲ್ಲ, ಬ್ಯಾಕ್ ಪೀಸು ಈ ನೆಕ್ನ ಅದೇ ಥರನೇ ಈ ರೀತಿ ಇಟ್ಕೊಂಬಿಟ್ಟು ಆ ಕಡೆ ಈ ಕಡೆ ಸರಿದಿದ್ದಾಗ ಒಂದೊಂದು ಪಿನ್ ಹಾಕ್ಕೊಳ್ಳಿ, ಗುಂಟು ಪಿನ್ನು ಹಾಕ್ಕೊಂಡು ಇವಾಗ ಸ್ಟಿಚ್ ಮಾಡಿ ಇನ್ಔಟ್ ಮಾಡ್ಕೋಬೇಕು. ಈ ರೀತಿ ನೀಟಾಗಿ ಸ್ಟಿಚ್ ಮಾಡಿ ಅದು ಎಕ್ಸ್ಟ್ರಾ ಬಟ್ಟೆ ಏನಿರುತ್ತಲ್ಲ ಅದನ್ನು ಕಟ್ ಮಾಡಿಬಿಟ್ಟು ನ್ಯಾಚ್ ಹಾಕ್ಕೊಂಡು ಲೈನಿಂಗ್ ಮೇಲೆ ಒಂದು ಪಾಯಿಂಟ್ ಹೊಲಿಗೆ ಹಾಕ್ಕೋಬೇಕು. ಪಾಯಿಂಟ್ ಹೊಲಿಗೆ ಹಾಕಿ ಮತ್ತೆ ಅದನ್ನು ಸ್ಟಿಚ್ ಮಾಡೋ ಸುತ್ತ ಸ್ಟಿಚ್ ಮಾಡಿಕೊಂಡ್ರೆ ನಮಗೆ ಫ್ರಂಟ್ ಪೀಸ್ ರೆಡಿ ಆಗುತ್ತೆ. ಓಕೆನಾ? ನೋಡಿ ಈ ರೀತಿ ನಾನು ವೀಡಿಯೋ ಲೆಂತಿ ಆಗುತ್ತೆ ಅಂತ ಒಂದೊಂದು ಹತ್ರ ಫಾಸ್ಟ್ ಮಾಡಿದ್ದೀನಿ, ಯಾಕೆಂದರೆ ಸುಮ್ಮನೆ ವೀಡಿಯೋ ಜಾಸ್ತಿ ಲೆಂತಿ ಆಗಿಬಿಡುತ್ತೆ ಅಂತ. ಎಲ್ಲಿ ತೋರಿಸ್ಬೇಕೋ ಅಲ್ಲಿ ಸ್ವಲ್ಪ ಸ್ಲೋ ಮಾಡಿದ್ದೀನಿ, ಒಂದೊಂದು ಹತ್ರ ಫಾಸ್ಟ್ ಮಾಡಿದ್ದೀನಿ. ನೋಡಿ ಈ ರೀತಿ ಫುಲ್ಲು ಸ್ಟಿಚ್ ಹಾಕ್ಕೊಳ್ಳಿ. ಈ ರೀತಿ ಸುತ್ತ ಸ್ಟಿಚಿಂಗ್ ಹಾಕ್ಕೊಂಡಾದಮೇಲೆ ಅದು ಎಕ್ಸ್ಟ್ರಾ ಬಟ್ಟೆ ಏನು ಬಂದಿರುತ್ತಲ್ಲ ಅದನ್ನು ತೆಗೆದ್ಬಿಡಿ, ಕಟ್ ಮಾಡಿ ತೆಗೆದುಬಿಡಬೇಕು. ಮತ್ತು ಇವಾಗ ಇನ್ನೊಂದು ಪ್ರಿನ್ಸ್ ಕಟ್ಟಲ್ಲಿ ಇನ್ನೊಂದು ಪೀಸ್ ಇದೆಯಲ್ಲ ಅದನ್ನು ರೆಡಿ ಮಾಡ್ಕೋಬೇಕಾಗುತ್ತೆ. ಅದು ಅಷ್ಟೇ, ಆಲ್ರೆಡಿ ಅದನ್ನ ಮಾರ್ಕ್ ಮಾಡಿ ನೀವು ಕಟ್ಟಿಂಗಲ್ಲೇ ನೋಡಿರ್ತೀರ, ಕಟ್ಟಿಂಗಲ್ಲೇ ಮಾರ್ಕ್ ಮಾಡಿ ಇಟ್ಕೋಬೇಕು ಅದನ್ನ, ಹಿಂದೆದು ಮುಂದೆದು ಎಲ್ಲನೂ. ಯಾಕೆಂದರೆ ನಮಗೆ ಒಂದೇ ಸೈಡ್ ಬರೋ ಚಾನ್ಸ್ ಇರುತ್ತೆ, ಅದಕ್ಕೋಸ್ಕರ. ಇವಾಗಿದು ರೆಡಿ ಆಯಿತು. ಇವಾಗಿದು ನ್ಯಾಚೆಲ್ಲ ಎಲ್ಲೆಲ್ಲಿ ಹಾಕಿರ್ತೀವಿ ನೀಟಾಗಿ ನ್ಯಾಚ್ ಹಾಕಿರೋ ಹತ್ರ ನೀಟಾಗಿ ನ್ಯಾಚ್ ಹಾಕ್ಕೊಂಡು ರೆಡಿ ಮಾಡ್ಕೊಳ್ಳಿ. ಈಗ ಸ್ಟಿಚಿಂಗ್ ಮಾಡೋವಾಗ ಡಿಸ್ಟರ್ಬ್ ಆಗಬಾರ್ದು ಅಂತಷ್ಟೇ. ಇವಾಗ ಇನ್ನೊಂದು ಪೀಸ್ ತಗೊಂಡು ಇವಾಗ ಇದನ್ನು ಈ ಥರ ಮಾರ್ಕ್ ಮಾಡಿಕೊಂಡು ಆ ಕಡೆ ಒಂದು ಪೀಸ್ ಈ ಕಡೆ ಒಂದು ಪೀಸ್ ಒಟ್ಟಿಗೆ ಇಟ್ಕೊಬಿಡಿ, ಇಲ್ಲಾಂದರೆ ಕನ್ಫ್ಯೂಸ್ ಆಗೋದಿಲ್ಲ. ಆ ಕಡೆ ಒಂದು ಪೀಸ್ ಈ ಕಡೆ ಒಂದು ಪೀಸ್ ಬರಬೇಕಿದು. ಇವಾಗ ಇದನ್ನು ಲೈನಿಂಗ್ ಹೇಗೆ ಇಟ್ಟಿರ್ತೀವೋ ಅದೇ ಥರನೇ ಸ್ಟಿಚ್ ಮಾಡ್ಕೊಳ್ಳಿ. ಇದು ಅಷ್ಟೇ, ಸ್ಟಿಚಿಂಗ್ ಆದಮೇಲೆ ಎಕ್ಸ್ಟ್ರಾ ಬಟ್ಟೆ ಏನು ಬರುತ್ತೆ ಅದನ್ನು ಕಟ್ ಮಾಡಿ ತೆಗೆದುಬಿಡಬೇಕು. ನಾನು ಹೇಳ್ದಂಗೆ ಸ್ವಲ್ಪ ಜಾಸ್ತಿನೇ ಬಿಟ್ಟಿರ್ತೀವಿ, ಒಂದು ಅರ್ಧ ಇಂಚ್ ಎಕ್ಸ್ಟ್ರಾ ಬಟ್ಟೆನ. ಏನಕ್ಕಪ್ಪ ಅಂದರೆ ಸ್ಟಿಚಿಂಗ್ ಮಾಡೋ ಒಂಚೂರು ಆ ಕಡೆ ಈ ಕಡೆ ಆಗಬಾರ್ದು ಅನ್ನೋದಕ್ಕೋಸ್ಕರ ಬಟ್ಟೆನ ಸ್ವಲ್ಪ ಜಾಸ್ತಿ ಬಿಟ್ಟಿರ್ತೀವಿ. ಅದನ್ನ ಸ್ಟಿಚಿಂಗ್ ಆದಮೇಲೆ ಕಟ್ ಮಾಡಿ ತೆಗೆದುಬಿಡ್ಬೇಕು ಅಷ್ಟೇ. ಬಿಗಿನರ್ಸ್ ಆದರೆ ಈ ಥರ ಮಾಡ್ಕೊಳ್ಳೇಬೇಕು. ಒಂದೇ ಸಮನ ಕಟ್ ಮಾಡಿಕೊಂಡ್ರೆ ನೀವು ಸ್ಟಿಚಿಂಗ್ ಮಾಡೋ ಒಂದೊಂದು ಪಾಯಿಂಟ್ ಏನಾದ್ರು ಆ ಕಡೆ ಈ ಕಡೆ ಆದರೆ ಅಲ್ಲಿ ಬಟ್ಟೆ ಸಾಕಾಗಲ್ಲ. ಅವಾಗ ಏನಾಗುತ್ತೆ, ಪ್ಯಾಚ್ ಕೊಡಬೇಕಾಗುತ್ತೆ, ಸುಮ್ಮನೆ ಹಿಂಸೆ ಆಗುತ್ತೆ. ಅದ್ರ ಬದಲು ನೀವು ಈ ಥರ ಒಂಚೂರು ಜಾಸ್ತಿನೇ ಬಿಟ್ಕೊಂಡ್ರೆ ಬಟ್ಟೆನ ಅವಾಗೇನು ಪ್ಯಾಚ್ ಮಾಡೋ ಅವಶ್ಯಕತೆ ಇರೋಲ್ಲ, ನೀಟಾಗಿ ಬರುತ್ತೆ. ಎಕ್ಸ್ಟ್ರಾ ಬಟ್ಟೆನ ಕಟ್ ಮಾಡಿ ತೆಗೆದುಬಿಡ್ಬೋದು. ಓಕೆನಾ? ಈ ರೀತಿ ನ್ಯಾಚೆಲ್ಲ ಹಾಕಿರ್ತೀವಲ್ಲ, ನ್ಯಾಚ್ ಹಾಕ್ಕೊಂಡು ಇವಾಗ ಇದರಲ್ಲೂ ಅಷ್ಟೇ, ಇಲ್ಲಿ ನ್ಯಾಚ್ ಹಾಕಿರ್ತೀವಲ್ಲ ಕರೆಕ್ಟಾಗಿ ಮಧ್ಯಕ್ಕೆ ಇಟ್ಕೊಳ್ಳಿ. ನ್ಯಾಚ್ ಹತ್ರ ಹಾಕಿರ್ತೀವಲ್ಲ ಅಲ್ಲಿಂದ ಜಾಯಿಂಟ್ ಮಾಡ್ಕೊಳ್ಳಿ ಕೆಳಗಡೆವರೆಗೂ. ಮತ್ತು ಮೇಲ್ಗಡೆಯಿಂದನೂ ಹಾಗೇನೆ ಆ ನ್ಯಾಚಿಂದ ಮೇಲ್ಗಡೆಯಿಂದ ಜಾಯಿಂಟ್ ಮಾಡ್ಕೊಳ್ಳಿ. ಆವಾಗ ನಿಮಗೆ ಮಧ್ಯೆ ಡಾಟ್ ಪಾಯಿಂಟ್ ಕರೆಕ್ಟಾಗಿ ಬರುತ್ತೆ. ಓಕೆನಾ? ಈಗ ಮತ್ತೆ ಇನ್ನೊಂದು ಫುಲ್ಲು ಮೇಲ್ಗಡೆಯಿಂದ ಒಂದು ಸ್ಟಿಚ್ ಹಾಕ್ಕೊಂಬಿಡಿ. ಇದನ್ನು ಓರ್ಲಾಕ್ ಮಾಡ್ಕೊಬೋದು, ಇಲ್ಲಾಂದರೆ ಮೇಲೆ ಒಂದು ಪಾಯಿಂಟ್ ಹೊಲ್ಗೆ ಹಾಕೋಬೋದು. ನಾನು ಓರ್ಲಾಕ್ ಮಾಡೋಣ ಅಂತ ಪಾಯಿಂಟ್ ಹೊಲ್ಗೆ ಹಾಕಿಲ್ಲ. ಈ ಕಡೆದು ಹಾಗೇನೆ ಡಾಟಿಂದ ಮತ್ತೆ ಮೇಲ್ಗಡೆ ಸ್ಟಿಚ್ ಮಾಡಿ, ಮತ್ತೆ ಕೆಳಗಡೆ ಸ್ಟಿಚ್ ಮಾಡಿ, ಆಮೇಲೆ ಮತ್ತೆ ಅದನ್ನು ಒಂದು ಫುಲ್ಲು ಸ್ಟಿಚ್ ಹಾಕ್ಕೊಂಡ್ರೆ ನಮಗೆ ರೆಡಿ ಆಗೋಯ್ತು. ಇಷ್ಟೇನಿದು ಪ್ರಿನ್ಸ್ ಕಟ್ ಬ್ಲೌಸ್ ತುಂಬಾ ಈಸಿ, ಕಟ್ಟಿಂಗು ಅಷ್ಟೇ ಸ್ಟಿಚಿಂಗು ಅಷ್ಟೇ. ಆದರೆ ನಾವು ನೋಡೋರಿಗೆ ಯಾವ ರೀತಿ ಸ್ಟಿಚಿಂಗ್ ಆಗಲಿ ಕಟ್ಟಿಂಗ್ ಆಗಲಿ ನೋಡೋದ್ರ ಮೇಲೆ ಹೋಗುತ್ತೆ. ಓಕೆನಾ? ಈ ರೀತಿ ರೆಡಿ ಆಯಿತು. ಇವಾಗ ಇದಕ್ಕೆ ಕೆಳಗಡೆ ಪಟ್ಟಿ ಕೊಡಬೇಕು. ಪಟ್ಟಿ ರೆಡಿ ಮಾಡ್ಕೊತಾ ಇದ್ದೀನಿ, ಎಮ್ಮಿಂಗ್ ಪಟ್ಟಿ. ಅದನ್ನು ಈ ರೀತಿ ಜಾಯಿಂಟ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೊಂಬಿಟ್ರೆ ನಮಗೆ ಫ್ರಂಟ್ ಪೀಸು ರೆಡಿ ಆಗುತ್ತೆ. ಓಕೆನಾ? ನೀವು ಅಲ್ಲೂ ಅಷ್ಟೇ ಎಮ್ಮಿಂಗ್ ಆದರೆ ಎಮ್ಮಿಂಗ್ ಮಾಡ್ಕೋಬೋದು, ಇಲ್ಲ ಸ್ಟಿಚಿಂಗೇ ಮಾಡ್ಕೋತೀವಿ ಅಂದರೆ ಸ್ಟಿಚಿಂಗೇ ಮಾಡ್ಕೋಬೋದು, ತೊಂದರೆ ಏನಿಲ್ಲ. ಓಕೆನಾ? ಈ ರೀತಿ ಸ್ಟಿಚ್ ಮಾಡಿ ನಾವು ಏನು ಮಾರ್ಜಿನ್ ಬಿಟ್ಟಿರ್ತೀವಲ್ಲ, ನ್ಯಾಚ್ ಹಾಕಿರ್ತೀವಲ್ಲ, ಅಲ್ಲಿಗೆ ಫೋಲ್ಡ್ ಮಾಡಿಕೊಂಡು ಒಂದು ಸ್ಟಿಚ್ ಹಾಕೋಬಿಡಿ. ಓಕೆನಾ? ಇಷ್ಟೇನೇ ಇದು. ಇದು ಫ್ರಂಟ್ ಪೀಸು ರೆಡಿ ಆಯಿತು. ಇವಾಗ ಬ್ಯಾಕ್ ಪೀಸ್ ಆಲ್ರೆಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀವಲ್ಲ, ಜಾಯಿಂಟಿಂಗ್ ಮಾಡ್ಕೊಳ್ಳಿ. ಸೀದಾ ಇಟ್ಕೊಂಡಿದ್ದೀನಿ ನಾನು, ಯಾಕೆಂದರೆ ಇಲ್ಲಿ ಓರ್ಲಾಕ್ ಮಾಡೋ ಅವಶ್ಯಕತೆ ಇರಲ್ಲ. ನೀಟಾಗಿ ತುದಿಗೆ ಹಾಕಿ, ತುದಿಗೆ ಹಾಕ್ಬಿಟ್ಟು ಇದು ಉಲ್ಟಾ ತಿರುಗಿಸ್ಕೊಂಡ್ರೆ ನಮಗಿಲ್ಲಿ ಓರ್ಲಾಕ್ ಮಾಡೋ ಅವಶ್ಯಕತೆ ಇರಲ್ಲ, ನೀಟಾಗಿ ಫಿನಿಶಿಂಗ್ ಇರುತ್ತೆ ಅಂತ. ಈ ರೀತಿ ಸ್ಟಿಚ್ ಮಾಡ್ಕೊಂಡು ಡಬಲ್ ಸ್ಟಿಚ್ ಹಾಕ್ಕೊಳ್ಳಿ, ಉಲ್ಟಾ ತಿರುಗಿಸ್ಕೊಂಡು. ಇದು ರೆಡಿ ಆದಮೇಲೆ ಮತ್ತೆ ನೀವು ಇವಾಗ ಸ್ಲೀವ್ ಅಟ್ಯಾಚ್ ಮಾಡ್ಕೋಬೇಕಾಗುತ್ತೆ. ಸ್ಲೀವು ಅಷ್ಟೇ, ಆಲ್ರೆಡಿ ನಾನು ಸ್ಲೀವು ಮೊದಲೇ ಸ್ಟಿಚ್ ಮಾಡಿ ತೋರಿಸಿದ್ದೀನಿ. ಇವಾಗ ಶೋಲ್ಡರ್ ಇರುತ್ತಲ್ಲ ಮಧ್ಯೆ, ಕರೆಕ್ಟಾಗಿ ಅಲ್ಲಿ ನ್ಯಾಚ್ ಹಾಕಿರ್ತೀವಲ್ಲ ಅದನ್ನ ಅಲ್ಲಿಟ್ಕೊಂಡು ಸ್ಟಿಚ್ ಮಾಡ್ಕೊಳ್ಳಿ ಒಂದು ಸೈಡು, ಮತ್ತು ಇನ್ನೊಂದು ಸೈಡು ಆಮೇಲೆ ಸ್ಟಿಚ್ ಮಾಡ್ಕೊಳ್ಳಿ. ಈ ರೀತಿ ಮಾಡೋದು ಏನಕ್ಕಪ್ಪ ಅಂದರೆ ನ್ಯಾಚ್ ಹಾಕಿರೋದು ಕರೆಕ್ಟಾಗಿ ಮಧ್ಯನೇ ಬರುತ್ತೆ, ನಿಮಗೆ ಆ ಕಡೆ ಈ ಕಡೆ ಹೆಚ್ಚು ಕಡಿಮೆ ಆಗೋಲ್ಲ. ಇಲ್ಲಾಂದರೆ ನೀವು ಮೊದಲಿಂದ ಹಿಡ್ದಾಗ ಏನಾಗುತ್ತೆ, ಪಾಯಿಂಟ್ ಒಂಚೂರು ಆ ಕಡೆ ಈ ಕಡೆ ಆದರೂ ನಿಮಗೆ ಮಧ್ಯೆ ಶೋಲ್ಡರ್ ಹತ್ರ ಹೆಚ್ಚು ಕಡಿಮೆ ಆಗುತ್ತೆ. ಓಕೆನಾ? ಅದಕ್ಕೋಸ್ಕರ ನೀವು ಮಧ್ಯದಲ್ಲಿ ಕರೆಕ್ಟಾಗಿ ಇಟ್ಕೊಂಬಿಟ್ರೆ ನೀವು ಆ ಕಡೆ ಈ ಕಡೆ ಒಂಚೂರು ಆ ಕಡೆ ಈ ಕಡೆ ಆದ್ರೂ ಹೆಚ್ಚು ಕಮ್ಮಿ ಏನೂ ಆಗೋಲ್ಲ, ನಡೆಯುತ್ತೆ. ಈ ರೀತಿ ಎರಡು ಕಡೆಯೂ ಸ್ಟಿಚ್ ಮಾಡಿಕೊಂಡ್ರೆ ಸ್ಲೀವ್ಸು ರೆಡಿ ಆಗುತ್ತೆ.
ಇದಕ್ಕೆ ಸುತ್ತಳತೆ ಎಷ್ಟು ಬಂದಿರುತ್ತೆ ಅಷ್ಟು ತೊಗೊಂಡು ನಾಲ್ಕನೇ ಭಾಗ ಮಾಡ್ಕೊಳ್ಳಿ, ಇಲ್ಲ ಬರೆದಿಟ್ಕೊಂಡಿದ್ರೆ ಒಳ್ಳೆಯದು. ಇದು 7.1 ಬರುತ್ತೆ. ಅದನ್ನು ಮಾಮೂಲಿ ಮಾರ್ಕ್ ಮಾಡ್ಕೋಬೇಕು. ಬ್ಯಾಕ್ ಪೀಸ್ ಏನು ರೆಡಿ ಮಾಡಿದ್ದೀವಲ್ಲ ಅದು ಬ್ಯಾಕು ಮತ್ತು ಮುಂದೆ ಪೀಸ್ಗಳಿದೆಯಲ್ಲ ಎರಡೂ ನಾಲ್ಕಕ್ಕೂ ಅದೇನು ಅಳತೆ ತೊಗೊಂಡಿರ್ತೀವಿ ಅದನ್ನು ನೀಟಾಗಿ ಇಟ್ಕೊಂಡು ಅಳತೆ ಮಾಡಿಕೊಂಡು ಎಷ್ಟು ಬರುತ್ತೆ ಅಷ್ಟು. ಇದು 7.1 ಬಂತು, ಅಷ್ಟಕ್ಕೆ ಈ ಥರ ಮಾರ್ಕ್ ಮಾಡಿಕೊಂಡು ಇವಾಗ ಜಾಯಿಂಟಿಂಗ್ ಮಾಡಬೇಕು ಸೈಡಲ್ಲಿ. ಅಕಸ್ಮಾತ್ ಅದೊಂಚೂರು ಜಾಸ್ತಿ ಬಂತು ಅಂದರೆ ಕಂಕ್ಳ ಹತ್ರ ಹಿಡ್ದು ಬಿಡಿ, ಒಂಚೂರು 1 ಪಾಯಿಂಟ್ 2 ಪಾಯಿಂಟ್ ಒಂದೊಂಚೂರು ಹೆಚ್ಚು ಕಮ್ಮಿ ಆಗುತ್ತೆ. ಆಮೇಲೆ ಅಲ್ಲಿ ನ್ಯಾಚ್ ಹಾಕಿರ್ತೀವಲ್ಲ ಕರೆಕ್ಟಾಗಿ ಅಲ್ಲಿಂದ ಅಲ್ಲಿಗೆ ಜಾಯಿಂಟ್ ಮಾಡ್ಕೊಳ್ಳಿ. ಸ್ಲೀವ್ಸ್ ಎಷ್ಟಿದೆ ನೋಡಿಕೊಂಡು ಸ್ಲೀವ್ಸ್ದು ಮಾರ್ಕ್ ಮಾಡಿಕೊಂಡು ಒಂದು ಸ್ಟಿಚ್ ಹಾಕಿದ್ಮೇಲೆ ಅದ್ರ ಪಕ್ಕದಲ್ಲೇ ನಿಮಗೆ 2 3 ಎಷ್ಟು ಸ್ಟಿಚ್ ಬೇಕಷ್ಟು ಹಾಕ್ಕೋಬೋದು. ಓಕೆನಾ? ಹಾಕ್ಬಿಟ್ಟು ಎಕ್ಸ್ಟ್ರಾ ಬಟ್ಟೆ ಇರೋದನ್ನು ನೀಟಾಗಿ ಒಂದು ಸಮಕ್ಕೆ ಕಟ್ ಮಾಡ್ಕೊಂಬಿಡಿ. ಈ ರೀತಿ ರೆಡಿ ಆಗುತ್ತೆ. ಮತ್ತು ಇನ್ನೊಂದು ಸೈಡು ಸೇಮ್ ಅದೇ ರೀತಿಯೇ ಸ್ಟಿಚ್ ಮಾಡಿಕೊಂಡ್ರೆ ನಮಗೆ ಪ್ರಿನ್ಸ್ ಕಟ್ ಬ್ಲೌಸ್ ರೆಡಿ ಆಗುತ್ತೆ ನೋಡಿ. ಅಂದರೆ ಹಿಂದೆ ಒಂದೊಂಚೂರು ಓಪನ್ ಡಿಸೈನ್ ಇಡ್ಸ್ಕೊತಾರೆ, ಇದಕ್ಕೆ ಡಿಸೈನ್ ಇಡ್ಸ್ಕೊಂಡಿಲ್ಲ ಅಷ್ಟೇ, ಇನ್ನೇನಿಲ್ಲ, ಮಾಮೂಲಿ ಫುಲ್ಲು ಓಪನ್ ಇಲ್ದೇ ಸ್ಟಿಚ್ ಮಾಡಿಸ್ಕೊಂಡಿದ್ದಾರೆ. ಓಕೆನಾ? ತುಂಬಾ ಈಸಿ, ನೋಡೋಕೆ ಹಂಗೆ ಅನಿಸುತ್ತೆ. ಒಂದು ನೀವು ಹೇಳ್ದಂಗೆ 1 2 ಹೊಲಿತಾ ಇದ್ದರೆ ಒಂದು ಐಡಿಯಾ ಬರುತ್ತೆ, ಪ್ರಾಕ್ಟೀಸ್ ಮಾಡ್ತಾ ಇರಬೇಕು ಅಷ್ಟೇ. ಓಕೆನಾ? ಈ ರೀತಿ ಪ್ರಿನ್ಸ್ ಕಟ್ ಬ್ಲೌಸ್ ಈಸಿಯಾಗಿ ಕಟ್ಟಿಂಗ್ ಆಗಲಿ ಸ್ಟಿಚಿಂಗ್ ಆಗಲಿ ಆರಾಮಾಗಿ ಮಾಡ್ಕೋಬೋದು ನೋಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching friends.